ಪರಮ ಪವಿತ್ರ ಕಾಯಕ ಯೋಗಿಗಳಾದ ಕೃಷಿ ಬಂಧುಗಳಿಗೆ ಹಾಗೂ ರೈತ ಬಂಧುಗಳಿಗೆ ಬೆಳಗಿನ ಶುಭೋದಯ. ನಮ್ಮ ಪೂರ್ವಿಕರಲ್ಲಿ ಒಂದು ಅಂತಃಕರಣವಿತ್ತು. ನಮ್ಮ ಅಕ್ಕ, ತಂಗಿ, ಅಣ್ಣ, ತಮ್ಮ, ತಂದೆ, ತಾಯಿ, ನಮ್ಮ ಸಂಬಂಧಿಗಳು, ನಮ್ಮ ಅಳಿಯ, ಮಾವ, ನಮ್ಮವನು, ಇವೆಲ್ಲ ಸಂಬಂಧಗಳು ಕಾಲದ ಚಕ್ರಕ್ಕೆ ಸಿಲುಕಿ ಪಾವಿತ್ರ್ಯತೆಯನ್ನು ಕಳೆದುಕೊಂಡಿವೆ. ಹೌದಲ್ಲವೇ? ಕಲಿಯುಗದ ವ್ಯಾವಹಾರಿಕ ಬದುಕಿನಲ್ಲಿ ನಾವೆಲ್ಲರೂ ತುಂಬ ವ್ಯಾವಹಾರಿಕರಾಗಿದ್ದೇವೆ. ಸಾಲದ ಮದುವೆಗಳು ವಿಜೃಂಭಿಸುತ್ತಿವೆ. ಡಾಂಬಿಕ ಬದುಕಿನ ದಾಸರಾಗುತ್ತಿದ್ದೇವೆ. ಪ್ರತಿಷ್ಠೆಯೇ ಪ್ರಮುಖವಾಗಿದೆ. 4 ದಿನದ ಸಂತೆಯಲ್ಲಿ ಎಲ್ಲರನ್ನೂ ಅಪ್ಪಿಕೊಳ್ಳುವ ಕೆಲಸವನ್ನು ನಾವೆಲ್ಲರೂ ಮಾಡಿದರೆ ಎಲ್ಲರೂ ಸಮೃದ್ಧವಾಗಿರಬಹುದಲ್ಲವೇ? ನಮ್ಮ ದುಡಿಮೆ ನಮಗೆ, ನಮ್ಮ ಬದುಕು ನಮಗೆ, ಅವರ ಬದುಕು ಅವರಿಗೆ. ಅಹಂನಿಂದ ನಾವೆಲ್ಲರೂ ಹೊರಬಂದರೆ ಹೊಸ ಮನ್ವಂತರಕ್ಕೆ ಮುನ್ನುಡಿ ಬರೆಯಬಹುದಲ್ಲವೇ? ಯೋಚಿಸಿ, ನಿರ್ಧರಿಸಿ. ಬದುಕು ಕ್ಲಿಷ್ಟವಲ್ಲ. ಸಕಾರಾತ್ಮಕ ಚಿಂತನೆಗಳು ಪ್ರತಿಯೊಬ್ಬರಲ್ಲೂ ಕೂಡ ಮನೆ ಮಾಡಿದರೆ ಸಮಾಜದಲ್ಲಿ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಇವೆಲ್ಲವೂ ವಿಜೃಂಭಿಸಿದರೆ ಸಕಾರಾತ್ಮಕ ವಿಚಾರಗಳು ನಮ್ಮೆಲ್ಲರ ಬದುಕನ್ನು ಮುನ್ನಡೆಸುತ್ತವೆ ಅಂತಕ್ಕಂಥ ವಿಚಾರಗಳನ್ನು ತಿಳಿಸುತ್ತಾ ಆ ಪರಮಾತ್ಮನಿಗೆ ಧನ್ಯವಾದಗಳನ್ನು ತಿಳಿಸೋಣ.